ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ದಸರಾ ಹಬ್ಬದ ಒಳಗೆ ಯಾರೇ ಆಗಲಿ ಈ ಪವಿತ್ರ ಕಥೆಯನ್ನು ಭಕ್ತಿ ಶ್ರದ್ಧೆಗಳಿಂದ ಕೇಳುತ್ತಾರೋ ಅವರಿಗೆ ಆ ದುರ್ಗಾ ಮಾತೆಯ ದಿವ್ಯ ಆಶೀರ್ವಾದಗಳು ನೇರವಾಗಿ ದೊರೆಯುತ್ತವೆ. ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಬೇಕು. ಮಧ್ಯದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲವಿರುವುದಿಲ್ಲ. ಹಾಗಾದರೆ ಆ ಪವಿತ್ರ ಕಥೆ ಯಾವುದು? ಯಾವ ಕಥೆಯನ್ನು ಕೇಳಿದರೆ ನಮ್ಮ ಮನೆಯಲ್ಲಿರುವ ಕಷ್ಟಗಳು ದೂರವಾಗಿ ಸುಖ ಸಮೃದ್ಧಿ ನೆಲೆಸುತ್ತದೆಯೋ ಆ ಅತ್ಯಂತ ಮಹತ್ವಪೂರ್ಣವಾದ ಕಥೆಯ ವಿವರವನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Durga Mata ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಪೂರ್ವಕಾಲದಲ್ಲಿ ಹಿರಣ್ಯಗಿರಿ ಎಂಬ ಒಂದು ಪುಟ್ಟ ಹಳ್ಳಿ ಇತ್ತು. ಅದು ದಟ್ಟವಾದ ಅರಣ್ಯಗಳು ಮತ್ತು ಹಚ್ಚ ಹಸಿರಿನ ಬೆಟ್ಟಗಳ ನಡುವೆ ಅಡಗಿತ್ತು. ಕಲ್ಲಿನಿಂದ ಕೆತ್ತಿದಾಗಿದ್ದ ಆ ಬೆಟ್ಟಗಳ ಸಾಲು ಆ ಊರಿಗೆ ಗಡಿಯಾಗಿ ಹೊರಜಗತ್ತಿನ ಗೊಂದಲಗಳಿಂದ ದೂರವಿರಿಸುತ್ತಿತ್ತು. ಆ ಊರಿನ ಜನರು ಶತಮಾನಗಳಿಂದ ತಮ್ಮ ವಿಶಿಷ್ಟ ಸಂಪ್ರದಾಯಗಳನ್ನು ಮತ್ತು ಪ್ರಕೃತಿಯೊಂದಿಗಿನ ತಮ್ಮ ಬಾಂಧವ್ಯವನ್ನು ಗೌರವಿಸುತ್ತಾ ಪ್ರೀತಿಯಿಂದ ಜೀವಿಸುತ್ತಿದ್ದರು. ಅವರ ಪ್ರತಿಯೊಂದು ಕಾರ್ಯವು ಭೂಮಿ ಮತ್ತು ಪರಿಸರದ ಮೇಲಿನ ಗೌರವವನ್ನು ಪ್ರತಿಬಿಂಬಿಸುತ್ತಿತ್ತು. ಊರಿನ ಗಡಿಯವರೆಗೆ ಪುರಾತನವಾದ ಒಂದು ದೊಡ್ಡ ಆಲದ ಮರದ ಕೆಳಗೆ ತೇಜಸ್ವಿನಿಂದ ಕೂಡಿದ್ದ ದುರ್ಗಾಮಾತೆಯ ವಿಗ್ರಹವು ನೆಲೆಸಿತ್ತು. ಆ ವಿಗ್ರಹವು ಕೇವಲ ಒಂದು ಶಿಲೆಯಾಗಿರದೆ ಅವರ ಪಾಲಿನ ಬಂಗಾರವಾಗಿ, ಗ್ರಾಮದ ರಕ್ಷಕ ಶಕ್ತಿಯಾಗಿ ಮತ್ತು ಸಮುದಾಯದ ಆತ್ಮವಾಗಿತ್ತು. ಅಲ್ಲಿ ಪ್ರತಿ ದಸರಾ ಹಬ್ಬದ ಸಂದರ್ಭದಲ್ಲಿ 9 ದಿನಗಳ ಕಾಲ Navaratri ಯ ಸಂಭ್ರಮದಿಂದ ಊರೆಲ್ಲ ಒಂದಾಗಿ ಸೇರುತ್ತಿತ್ತು. ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ದುರ್ಗಾ ಮಾತೆಯನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದರು. ಈ 9 ದಿನಗಳ ವ್ರತ ಮತ್ತು ಭಕ್ತಿಗೀತೆಗಳು ಹಳ್ಳಿಯ ಜನರ ನಡುವಿನ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತಿದ್ದವು. ಆ ದಿನಗಳಲ್ಲಿ ಹಿರಣ್ಯಗಿರಿ ಸ್ವರ್ಗದಂತೆ ಕಂಗೊಳಿಸುತ್ತಿತ್ತು. ಆದರೆ ಯಾವುದೂ ಶಾಶ್ವತವಲ್ಲ ಎಂಬಂತೆ ಕಾಲ ಬದಲಾಗುತ್ತಾ ಹೋಯಿತು. ಆಧುನಿಕತೆ ಎಂಬ ಬಿರುಗಾಳಿ, ಅಂದರೆ ಕಲಿಯುಗದ ಗಾಳಿ, ನಿಧಾನವಾಗಿ ಆ ಶಾಂತಿಯುತ ಹಳ್ಳಿಯ ಕಡೆಗೂ ಬೀಸಿತು. ನಗರಗಳ ವೈಭವ, ದೊಡ್ಡ ದೊಡ್ಡ ಕಟ್ಟಡಗಳು ಮತ್ತು ಸುಲಭದ ಐಷಾರಾಮಿ ಜೀವನದ ಆಕರ್ಷಣೆಗೆ ಸಿಲುಕಿ ಹೊಸ ಪೀಳಿಗೆಯ ಯುವಕರು ತಮ್ಮ ಹಳ್ಳಿಯ ಮಣ್ಣಿನ ಬಾಂಧವ್ಯವನ್ನು ಕಳಚಿಕೊಂಡು ಗುಂಪು ಗುಂಪಾಗಿ ಪಟ್ಟಣಗಳಿಗೆ ವಲಸೆ ಹೋಗಲು ಶುರು ಮಾಡಿದರು. ಅವರ ಕಣ್ಣುಗಳು ನಗರದ ಬೆಳಕು ಮತ್ತು ಸುಲಭದ ಹಣ ಸಂಪಾದನೆಯ ಮೇಲೆ ನೆಟ್ಟಿದ್ದವು. ಅದೇ ಊರಿನಲ್ಲಿ ರಮೇಶ ಎಂಬ ಅಮಾಯಕ ಗೋಪಾಲಕನಿದ್ದನು. ಅವನು ಶಾಲೆಗೆ ಹೋಗಿ ವಿದ್ಯಾಭ್ಯಾಸ ಮಾಡದಿದ್ದರೂ ಅವನಿಗೆ ಅಪಾರವಾದ ಲೋಕಜ್ಞಾನ ಇತ್ತು. ಅವನ ಪಾಲಿಗೆ ತನ್ನ ಹಸುಗಳು ಕೇವಲ ಪ್ರಾಣಿಗಳಾಗಿರಲಿಲ್ಲ. ಅವನು ಅವುಗಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಅತ್ಯಂತ ಜಾಗರೂಕತೆಯಿಂದ ನೋಡಿಕೊಳ್ಳುತ್ತಿದ್ದನು. ಪ್ರತಿದಿನ ತನ್ನ ಪ್ರೀತಿಯ ಹಸುಗಳ ಕಂಠದಲ್ಲಿನ ಗೆಜ್ಜೆ ಸದ್ದು ಕೇಳುತ್ತಾ ಅವುಗಳನ್ನು ಕಟ್ಟಿಕೊಂಡು ಕಾಡಿಗೆ ಮೇವಿಗೆ ಹೋಗುವ ಮೊದಲು ರಮೇಶನಿಗೆ ಒಂದು ನಿಯಮವಿತ್ತು. ಅವನು ತಪ್ಪದೆ ಊರ ದೈವವಾದ ದುರ್ಗಾಮಾತೆಯ ಸನ್ನಿಧಿಗೆ ಹೋಗಿ ಮಣ್ಣಿನ ದೀಪವನ್ನಿಟ್ಟು ಭಕ್ತಿಯಿಂದ ನಮಸ್ಕರಿಸಿ ಹೋಗುತ್ತಿದ್ದ. ಆ ಭವ್ಯ ದೇವಸ್ಥಾನದ ಮುಂದೆ ನಿಂತು ಅವನು ತನ್ನ ಹೃದಯದಲ್ಲಿದ್ದ ಸರಳ ಮತ್ತು ಅಮಾಯಕ ಭಾವನೆಯನ್ನು ದುರ್ಗಾಮಾತೆಯ ಮುಂದೆ ತೆರೆದಿಡುತ್ತಿದ್ದ. ಅವನು ದುರ್ಗಾಮಾತೆಯ ಮುಂದೆ ಕೈಜೋಡಿಸಿ, ತಾಯಿ, ಊರಿನ ಕೆಲವು ಜನರು ದಾರಿ ತಪ್ಪುತ್ತಿದ್ದಾರೆ. ಹಣದ ಆಸೆಗಾಗಿ ಅನ್ಯಾಯದ ಮಾರ್ಗ ಹಿಡಿಯುತ್ತಿದ್ದಾರೆ. ಈ ಲೋಭ ಮತ್ತು ದುರಾಸೆ ಅವರ ಕಣ್ಣುಗಳನ್ನು ಕುರುಡು ಮಾಡಿದೆ. ದಯವಿಟ್ಟು ಅವರ ಮನಸ್ಸಿನ ಕಣ್ಣುಗಳನ್ನು ತೆರೆಸು. ಅವರು ಸತ್ಯವನ್ನು ಅರಿತು ಪಾಪದ ದಾರಿಯನ್ನು ಬಿಡುವಂತೆ ಮಾಡು. ಅವರನ್ನು ಸರಿಯಾದ ದಾರಿಯಲ್ಲಿ ನಡೆಸಲು ನೀನೇ ಅವರಿಗೆ ಸತ್ಯದ ದಾರಿ ತೋರಿಸು ಎಂದು ಯಾವುದೇ ಸ್ವಾರ್ಥವಿಲ್ಲದೆ ಅತ್ಯಂತ ಮನಃಪೂರ್ವಕವಾಗಿ ಪ್ರಾರ್ಥಿಸುತ್ತಿದ್ದ. ಆ ವರ್ಷ Navaratri ಸಮೀಪಿಸುತ್ತಿದ್ದ ಸಮಯದಲ್ಲಿ ಹಿರಣ್ಯಗಿರಿ ಗ್ರಾಮವನ್ನು ಒಂದು ವಿಚಿತ್ರ ರೋಗವು ಸುತ್ತುವರಿಯಿತು. ಆ ರೋಗವು ಮೊದಲು ಪ್ರಾಣಿಗಳಿಗೆ ಹರಡಿತು, ನಂತರ ಮನುಷ್ಯರಿಗೂ ವ್ಯಾಪಿಸಿತು. ರೋಗದ ಲಕ್ಷಣಗಳು ಅತ್ಯಂತ ವಿಚಿತ್ರವಾಗಿದ್ದವು. ಜನರು ತಟ್ಟನೆ ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದರು. ಅವರ ಕಣ್ಣುಗಳಲ್ಲಿನ ಕಾಂತಿ ಕಡಿಮೆಯಾಗಿ ಅವರು ಹಾಸಿಗೆ ಹಿಡಿಯುತ್ತಿದ್ದರು. ಊರಿಗೆ ಎಷ್ಟೇ ವೈದ್ಯರು ಬಂದರೂ, ಜ್ಞಾನಿಗಳಾದ ಪಂಡಿತರು ಬಂದರೂ ಅದು ಯಾವ ರೋಗವೆಂದು ನಿಖರವಾಗಿ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಅಲ್ಲದೆ ಯಾವುದೇ ಔಷಧಿಗಳು, ನಾಟಿ ವೈದ್ಯದ ಚಿಕಿತ್ಸೆಗಳು ಸಹ ಸ್ವಲ್ಪವೂ ಕೆಲಸ ಮಾಡಲಿಲ್ಲ. ಇದರಿಂದಾಗಿ ಗ್ರಾಮದ ಜನರು ತೀವ್ರ ಭಯ, ಆತಂಕ ಮತ್ತು ನಿರಾಸೆ ಆವರಿಸಿದವು. ಊರಿನ ವಾತಾವರಣವು ಸಂಪೂರ್ಣವಾಗಿ ಮೌನ ಮತ್ತು ನಿಗೂಢ ಕತ್ತಲೆಯಿಂದ ಕೂಡಿತ್ತು. Navaratri ಯ ಪುಣ್ಯ ದಿನಗಳು ಪ್ರಾರಂಭವಾದವು. ಸಾಮಾನ್ಯವಾಗಿ ಈ ದಿನಗಳಲ್ಲಿ ದೇವಸ್ಥಾನದ ಮುಂದೆ ಜನಸಂದಣಿ ಇರುತ್ತಿತ್ತು. ಪ್ರತಿ ಮನೆಯಲ್ಲೂ ದೀಪಗಳ ಸಾಲು ಇರುತ್ತಿತ್ತು. ಈ ಬಾರಿ ಹಿರಣ್ಯಗಿರಿಯಲ್ಲಿ ಪರಿಸ್ಥಿತಿ ತೀರಾ ಭಿನ್ನವಾಗಿತ್ತು. ಆ ವಿಚಿತ್ರ ರೋಗದ ಭೀತಿಯಿಂದಾಗಿ ಇಡೀ ಊರಿನಲ್ಲಿ ಹಬ್ಬದ ವಾತಾವರಣವೇ ಇರಲಿಲ್ಲ.
ಎಲ್ಲಿಯೂ ಯಾವುದೇ ಸಡಗರ, ಸಂಭ್ರಮ ಕಾಣಿಸುತ್ತಿರಲಿಲ್ಲ. ಜನ ತಮ್ಮ ಪ್ರಾಣ ಉಳಿದರೆ ಸಾಕೆಂಬ ಭಯದಲ್ಲಿ ಮುಳುಗುತ್ತಿದ್ದರು. ದೇವಸ್ಥಾನದ ಕಡೆಗೆ ನೋಡುವವರೇ ಕಡಿಮೆಯಾಗಿದ್ದರು. ದೀಪಗಳು ಇರಲಿಲ್ಲ, ಭಜನೆಗಳು ಇರಲಿಲ್ಲ. ಇಡೀ ದೇವಸ್ಥಾನವು ಒಂದು ಮೌನಕ್ಕೆ ಶರಣಾಗಿತ್ತು. ಈ ದುರಂತದ ಮಧ್ಯೆ ಜನರಲ್ಲಿ ನಂಬಿಕೆ ಮತ್ತು ವೈಜ್ಞಾನಿಕ ವಿಚಾರಗಳ ಬಗ್ಗೆ ಚರ್ಚೆ ಶುರುವಾಯಿತು. ಕೆಲವರು ದೇವಸ್ಥಾನದತ್ತ ನೋಡುತ್ತಾ, ನಾವು ಎಷ್ಟೇ ಪೂಜೆ ಸಲ್ಲಿಸಿದರೂ ಏನು ಪ್ರಯೋಜನ? ದೇವರು ಇಲ್ಲ. ಒಂದು ವೇಳೆ ಇದ್ದಿದ್ದರೆ ನಮ್ಮನ್ನು ಹೀಗೆ ಏಕೆ ಶಿಕ್ಷಿಸುತ್ತಿದ್ದನು ಎಂದು ತೀವ್ರವಾಗಿ ಪ್ರಶ್ನಿಸುತ್ತಾ ದೇವರ ಬಗ್ಗೆ ಸಂಪೂರ್ಣ ನಿರಾಸೆ ವ್ಯಕ್ತಪಡಿಸಿದರು. ಅವರ ಪಾಲಿಗೆ ನಂಬಿಕೆ ಎಂಬುದು ಮಸುಕಾಗುತ್ತಾ ಸಾಗಿತು. ಇದಕ್ಕೆ ವ್ಯತಿರಿಕ್ತವಾಗಿ ವೈಜ್ಞಾನಿಕ ಚಿಂತನೆಯುಳ್ಳ ಇನ್ನು ಕೆಲವರು, ಇದು ದೇವರ ಶಿಕ್ಷೆಯಲ್ಲ, ಇದೆಲ್ಲ ಗಾಳಿಯಲ್ಲಿ ಬೆರೆತ ವಿಷಕಾರಿ ರಾಸಾಯನಿಕಗಳ ಪ್ರಭಾವ ಎಂದು ವಾದಿಸಲು ಶುರು ಮಾಡಿದರು. ಇದು ಯಾರೋ ಶತ್ರುಗಳು ನಮ್ಮ ಊರಿಗೆ ಬೇಕಂತಲೇ ಮಾಡಿದ ಕುತಂತ್ರ ಎಂದು ಹೇಳುತ್ತಿದ್ದರು. ರೋಗವನ್ನು ಮನುಷ್ಯನ ದುರಾಸೆಗೆ ಸಂಬಂಧ ಕಲ್ಪಿಸಿದರು. ಊರಿನ ವೈದ್ಯಕೀಯ ಚಿಕಿತ್ಸೆಯು ಸೋತಾಗ ಭಯ ಮತ್ತು ಸಂಕಟದಿಂದಾಗಿ ಜನರು ಯಾವ ದಿಕ್ಕಿನಲ್ಲಿ ನಡೆಯಬೇಕು ಎಂಬ ದಾರಿ ಕಾಣದೆ ತತ್ತರಿಸಿದರು. ಅವರು ಏನು ನಂಬಬೇಕು, ಯಾರ ಮೇಲೆ ಆಸೆ ಇಡಬೇಕು ಎಂಬ ತೀವ್ರ ಗೊಂದಲದಲ್ಲಿ ಸಿಲುಕಿದ್ದರು. ಹೀಗೆ ಸಮಯ ಕಳೆಯುತ್ತದೆ. ರಮೇಶ ತನ್ನ ಗುಡಿಸಲಿನ ಹೊರಗೆ ಕುಳಿತು ಅನಾರೋಗ್ಯದಿಂದ ನರಳುತ್ತಿದ್ದ ತನ್ನ ಹಸುಗಳನ್ನು ನೋಡುತ್ತಾ ಕಣ್ಣೀರು ಹಾಕುತ್ತಿದ್ದ. ಆ ಸಮಯದಲ್ಲಿ ಅವನಿಗೆ ಒಂದು ವಿಚಿತ್ರ ಅನುಭವವಾಯಿತು. ಗಾಳಿಯಲ್ಲಿ ಕರ್ಪೂರದ ಸುಗಂಧ, ಗೆಜ್ಜೆಗಳ ಶಬ್ದ. ಅವನು ನಿಧಾನವಾಗಿ ಹೊರಗೆ ಬಂದು ನೋಡಿದಾಗ ಊರಿನ ಬೀದಿಗಳಲ್ಲಿ ಒಂದು ಅದ್ಭುತ ದೃಶ್ಯ ಕಂಡಿತು. ಒಂದು ದಿವ್ಯವಾದ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದ ಮಹಿಳೆ ಕೈಯಲ್ಲಿ ತ್ರಿಶೂಲ ಹಿಡಿದು ಸೌಮ್ಯವಾಗಿ ಆದರೆ ಗಂಭೀರವಾಗಿ ನಡೆಯುತ್ತಿದ್ದಳು. ಆಕೆಯ ಕಣ್ಣುಗಳು ಕರುಣೆಯಿಂದ ತುಂಬಿದ್ದರೂ ಆಕೆಯ ನೋಟದಲ್ಲಿ ಒಂದು ಬಲವಾದ ಎಚ್ಚರಿಕೆಯ ಭಾವವಿತ್ತು. ಆಕೆ ಹೆಜ್ಜೆ ಇಟ್ಟ ಪ್ರತಿ ಸ್ಥಳದಲ್ಲಿ ನೆಲದ ಮೇಲೆ ಹಳದಿ ಕುಂಕುಮದಿಂದ ಕೂಡಿದ ಹೆಜ್ಜೆ ಗುರುತುಗಳು ಬೀಳುತ್ತಿದ್ದವು. ಆಕೆ ಪ್ರತಿ ಮನೆಯ ಮುಂದೆ ಒಂದು ಕ್ಷಣ ನಿಂತು ಒಳಗೆ ನೋಡಿ ನಿಟ್ಟುಸಿರು ಬಿಡುತ್ತಾ ಮುಂದೆ ಸಾಗುತ್ತಿದ್ದಳು. ಆಗ ರಮೇಶನಿಗೆ ಅರ್ಥವಾಯಿತು, ಆಕೆ ಸಾಕ್ಷಾತ್ ದುರ್ಗಾಮಾತೆ ಎಂದು. ಅವನು ಭಯದಿಂದ ಮತ್ತು ಭಕ್ತಿಯಿಂದ ಆಕೆಗೆ ದೂರದಿಂದ ಕೈಮುಗಿದು ನಿಂತನು. ದುರ್ಗಾಮಾತೆಯು ಊರೆಲ್ಲ ಸಂಚರಿಸಿ ಕೊನೆಗೆ ರಮೇಶನ ಗುಡಿಸಲಿನ ಮುಂದೆ ನಿಂತಳು. ಆಕೆ ಪ್ರೀತಿಯಿಂದ ರಮೇಶನ ಕಡೆಗೆ ನೋಡಿದಳು ಮತ್ತು ಮೆತ್ತನೆಯ ಧ್ವನಿಯಲ್ಲಿ ಹೀಗೆ ಹೇಳುತ್ತಾಳೆ, ರಮೇಶ, ಹೆದರಬೇಡ.
ನಾನು ಈ ಊರನ್ನು ಶಿಕ್ಷೆ ಕೊಡಲು ಬಂದಿಲ್ಲ, ಎಚ್ಚರಿಕೆ ಕೊಡಲು ಬಂದಿದ್ದೇನೆ ಎಂದು ಹೇಳುತ್ತಾರೆ. ಅದಕ್ಕೆ ರಮೇಶನು ಭಯದಿಂದ ಮೈ ನಡುಗಿಸುತ್ತಾ ಹೀಗೆ ಕೇಳುತ್ತಾನೆ, ತಾಯಿ, ಈ ವಿಚಿತ್ರ ಕಾಯಿಲೆ ಬರಲು ನಮ್ಮ ಊರಿನವರು ಮಾಡಿದ ತಪ್ಪೇನು ತಾಯಿ? ದಯವಿಟ್ಟು ಹೇಳು, ನಾವು ಆ ತಪ್ಪುಗಳನ್ನು ಸರಿ ಮಾಡಿಕೊಳ್ಳುತ್ತೇವೆ ಎಂದು ಕೇಳುತ್ತಾನೆ. ಆಗ ದುರ್ಗಾಮಾತೆಯು ಹೇಳಿದ ಮಾತುಗಳು ಕಲಿಯುಗದ ಮನುಷ್ಯರಿಗೆ ಒಂದು ಸಂದೇಶದಂತಿದ್ದವು. ಆಗ ದುರ್ಗಾಮಾತೆ ಹೇಳುತ್ತಾರೆ, ರಮೇಶ, ಇದು ಹೊರಗಿನಿಂದ ಬಂದ ರೋಗವಲ್ಲ, ಇದು ನಿಮ್ಮ ಒಳಗಿನಿಂದ ಹುಟ್ಟಿದ ವಿಷ. ನಿಮ್ಮ ಮನಸ್ಸಿನ ಮತ್ತು ಕರ್ಮದ ಕೊಳಕೆ ಈಗ ಕಾಯಿಲೆಯ ರೂಪದಲ್ಲಿ ನಿಮ್ಮ ದೇಹಗಳನ್ನು ತಿನ್ನುತ್ತಿದೆ. ನೀವು ಭೂಮಿಗೆ ವಿಷ ಕೊಟ್ಟಿದ್ದೀರಿ. ಹಣದ ದುರಾಸೆಗಾಗಿ ಭೂಮಿ ತಾಯಿಯ ಹೃದಯಕ್ಕೆ ರಾಸಾಯನಿಕಗಳ ಚುಚ್ಚುಮದ್ದು ನೀಡಿದ್ದೀರಿ. ಈ ವಿಷವೇ ಈಗ ನಿಮ್ಮ ಬೆಳೆಗಳಲ್ಲಿ ಸೇರಿ ಆ ಆಹಾರದ ಮೂಲಕ ನಿಮ್ಮ ಹೊಟ್ಟೆಯನ್ನು ಸೇರುತ್ತಿದೆ. ನಿಮ್ಮ ದೇಹದ ಶಕ್ತಿ ಕಡಿಮೆಯಾಗಲು ಅದೇ ಮುಖ್ಯ ಕಾರಣ. ನೀವು ಗಾಳಿಗೂ ವಿಷ ಬೆರೆಸಿದ್ದೀರಿ. ಶುದ್ಧವಾದ ಪ್ರಾಣವಾಯುವನ್ನು ನೀಡುವ ಮರಗಳನ್ನು ಬೇರು ಸಮೇತ ಕಡಿದು ಆ ಜಾಗದಲ್ಲಿ ಕಾರ್ಖಾನೆಗಳನ್ನು ಕಟ್ಟಿ ಅದರ ಹೊಗೆಯಿಂದ ವಾತಾವರಣವನ್ನು ತುಂಬುತ್ತಿದ್ದೀರಿ. ಈಗ ನೀವು ಉಸಿರಾಡುವ ಗಾಳಿಯೇ ನಿಮ್ಮನ್ನು ನಿಧಾನವಾಗಿ ಕೊಲ್ಲುತ್ತಿದೆ. ಒಂದು ಕಾಲದಲ್ಲಿ ಅಮೃತದಂತಿದ್ದ ಗಾಳಿ ಇಂದು ಶಾಪವಾಗಿದೆ. ನೀವು ನೀರಿಗೂ ವಿಷ ಬೆರೆಸಿದ್ದೀರಿ. ನದಿ, ಕೆರೆ, ಕೊಳದ ನೀರನ್ನು ಕಲುಷಿತಗೊಳಿಸಿದ್ದೀರಿ. ಆ ವಿಷಭರಿತ ನೀರೇ ಈಗ ನಿಮ್ಮ ಪ್ರತಿ ನರನಾಳಗಳಲ್ಲಿ ಸೇರಿ ನಿಮ್ಮ ದೇಹದ ಎಲ್ಲ ಶಕ್ತಿಯನ್ನು ಕುಗ್ಗಿಸುತ್ತಿದೆ. ಆದರೆ ಈ ಎಲ್ಲಕ್ಕಿಂತ ಭಯಾನಕವಾದ ವಿಷ ಯಾವುದೆಂದರೆ ಅದು ನಿಮ್ಮ ಮನಸ್ಸುಗಳಿಗೆ ತುಂಬಿದ ವಿಷ. ನಿಮ್ಮ ಮನಸ್ಸುಗಳು ಸ್ವಾರ್ಥ, ಅಸೂಯೆ, ಸುಳ್ಳು ಮತ್ತು ಪ್ರತೀಕಾರ ಎಂಬ ವಿಷಗಳಿಂದ ಸಂಪೂರ್ಣವಾಗಿ ಕೊಳೆತು ಹೋಗಿವೆ. ನಿಮ್ಮ ನೆರೆಹೊರೆಯವರ ಮೇಲೆ ನಿಮಗೆ ನಂಬಿಕೆ ಇಲ್ಲ. ನಿಮ್ಮವರ ಮೇಲೆ ಪ್ರೀತಿ ಇಲ್ಲ. ಎಲ್ಲೆಡೆ ಕೇವಲ ಅನುಮಾನ ಮತ್ತು ಒಂಟಿತನ ತುಂಬಿದೆ. ಈ ವಿಚಿತ್ರ ರೋಗ ಬೇರೇನೂ ಅಲ್ಲ, ಇದು ಕೇವಲ ಒಂದು ಸೂಚನೆ. ನೀವು ಪ್ರಕೃತಿಯನ್ನು ಮತ್ತು ಧರ್ಮವನ್ನು ನಾಶ ಮಾಡುತ್ತಿರುವುದರಿಂದ ನಿಮ್ಮ ದೇಹಗಳು ಮತ್ತು ಆತ್ಮಗಳು ಬಲಹೀನವಾಗುತ್ತಿವೆ. ನೋಡು ರಮೇಶ, ನಾನು ಈಗ ಪ್ರತಿದಿನ ರಾತ್ರಿ ಈ ಊರಿನ ಬೀದಿಗಳಲ್ಲಿ ಸಂಚರಿಸುತ್ತಾ ಇರುತ್ತೇನೆ. ಯಾರ ಮನೆಯಲ್ಲಿ ಇನ್ನೂ ಧರ್ಮ, ಪ್ರೀತಿ, ಮಾನವೀಯತೆ ಮತ್ತು ಭಕ್ತಿ ಎಂಬ ದೀಪಗಳು ಇನ್ನೂ ಇದೆಯೇ ಎಂದು ನಾನು ಹುಡುಕುತ್ತಿದ್ದೇನೆ. ದುರದೃಷ್ಟವಶಾತ್ ಅನೇಕ ಮನೆಗಳಲ್ಲಿ ಆ ದೀಪಗಳು ಆರಿ ಹೋಗಿವೆ. ನನ್ನ ಹೆಜ್ಜೆ ಗುರುತುಗಳು ಹಳದಿ ಕುಂಕುಮದಿಂದ ಬೀಳುತ್ತಿರುವುದನ್ನು ನೀನು ಕಂಡೆಯಲ್ಲವೇ? ಇದು ಮಂಗಳಕರವಾದ ಎಚ್ಚರಿಕೆಯ ಸಂಕೇತ. ಇದರ ಅರ್ಥ ನಿಮ್ಮ ತಪ್ಪುಗಳನ್ನು ಸರಿಪಡಿಸಿಕೊಂಡು ಬದಲಾಗಲು ನಿಮಗೆ ಇನ್ನೂ ಸಮಯವಿದೆ ಎಂದು ಹೇಳುವುದಕ್ಕಾಗಿಯೇ ಈ ಗುರುತುಗಳು. ಒಂದು ವೇಳೆ ನೀವು ಈಗಲೂ ಬದಲಾಗದಿದ್ದರೆ ರೋಗಕ್ಕಿಂತ ದೊಡ್ಡ ವಿನಾಶ ಈ ಊರನ್ನು ಆವರಿಸುತ್ತದೆ ಎಂದು ಹೇಳುತ್ತಾರೆ. ಆಗ ರಮೇಶ ಕೇಳುತ್ತಾನೆ, ತಾಯಿ, ಹಾಗಾದರೆ ನಮ್ಮನ್ನು ಕಾಪಾಡುವ ಮಾರ್ಗವೇ ಇಲ್ಲವೇ? ನಮ್ಮ ತಪ್ಪುಗಳಿಗೆ ನಾವು ಈಗಲೇ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಸಿದ್ಧವಿದ್ದೇವೆ. ನಮ್ಮ ಊರನ್ನು ಈ ಸಂಕಟದಿಂದ ಪಾರು ಮಾಡುವ ದಾರಿ ತೋರಿಸು ಎಂದು ಕೇಳುತ್ತಾನೆ. ರಮೇಶನ ಆಸೆಯನ್ನು ಮತ್ತು ಭಕ್ತಿಯನ್ನು ಕಂಡು ದುರ್ಗಾಮಾತೆಯು ಮತ್ತಷ್ಟು ಪ್ರೀತಿಯಿಂದ ನಗುತ್ತಾ ಹೀಗೆ ಹೇಳುತ್ತಾರೆ, ರಮೇಶ, ನಾನು ನಿಮ್ಮನ್ನು ಕೈಬಿಡುವುದಿಲ್ಲ. ನನ್ನ ಕರುಣೆ ಯಾವಾಗಲೂ ಇರುತ್ತದೆ. ನಾಳೆ ಇಡೀ ಜಗತ್ತು ಆಚರಿಸುವ Vijayadashami ಇದು ಕೆಟ್ಟದರ ಮೇಲೆ ಒಳ್ಳೆಯದು ವಿಜಯ ಸಾಧಿಸಿದ ದೊಡ್ಡ ಸಂಕೇತ. ನೀವು ಸಹ ನಿಮ್ಮೊಳಗಿನ, ನಿಮ್ಮ ಊರೊಳಗಿನ ಕೆಟ್ಟ ಆಲೋಚನೆಗಳು ಮತ್ತು ದುರ್ಗುಣಗಳ ಮೇಲೆ ವಿಜಯ ಸಾಧಿಸಬೇಕು. ಇದೇ ನಿಮಗೆ ನಾನು ನೀಡುವ ದಾರಿ. ಮೊದಲಿಗೆ ನೀವು ಭೂಮಿ ತಾಯಿಯನ್ನು ಗುಣಪಡಿಸಬೇಕು. ಭೂಮಿಗೆ ನೀವು ಕೊಟ್ಟ ವಿಷವನ್ನು ತೆಗೆದುಹಾಕಿ. ರಾಸಾಯನಿಕ ಗೊಬ್ಬರಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಿ. ನಿಮ್ಮ ಭೂಮಿಗೆ ಪ್ರಾಕೃತಿಕ ಗೊಬ್ಬರಗಳಿಂದ ಚಿಕಿತ್ಸೆ ಮಾಡಿ. ಆಗ ಮಾತ್ರ ಶುದ್ಧವಾದ ಆಹಾರ ನಿಮ್ಮನ್ನು ಸೇರುತ್ತದೆ. ಎರಡನೆಯದಾಗಿ, ಪ್ರಾಣವಾಯು ನೀಡುವ ಮರಗಳನ್ನು ರಕ್ಷಿಸಿ. ನೀವು ಕಡಿದ ಪ್ರತಿಯೊಂದು ಮರಕ್ಕೂ ಬದಲಾಗಿ ಕನಿಷ್ಠ 100 ಗಿಡಗಳನ್ನು ಹಾಕಿ. ಕಾಡನ್ನು ಬೆಳೆಸುವ ಸಂಕಲ್ಪ ಮಾಡಿ. ಮರಗಳನ್ನು ಕಡಿಯುವವರಿಗೆ ತಕ್ಕ ಬುದ್ಧಿ ಹೇಳಿ. ಮೂರನೆಯದಾಗಿ, ನಿಮ್ಮ ನೀರಿನ ಮೂಲಗಳನ್ನು ಶುಚಿಗೊಳಿಸಿ. ನದಿ ಮತ್ತು ಕೆರೆಗಳಿಗೆ ಯಾವುದೇ ಕಸ, ವಿಷವನ್ನು ಸೇರಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿ. ಪ್ರಾಣಾಧಾರವಾದ ನೀರನ್ನು ಪೂಜ್ಯ ಭಾವನೆಯಿಂದ ಕಾಣಿರಿ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಮನಸ್ಸಿನ ಕಲ್ಮಶವನ್ನು ತೊಳೆದುಕೊಳ್ಳಿ. ಒಬ್ಬರಿಗೊಬ್ಬರು ಸಹಾಯ ಮಾಡಿ, ಪ್ರೀತಿ ಹಂಚಿಕೊಳ್ಳಿ. ಹಳೆಯ ಸಂಪ್ರದಾಯಗಳ ಹಿಂದಿರುವ ಆಧುನಿಕ ಮತ್ತು ಅದರ ಒಳ್ಳೆಯ ಉದ್ದೇಶವನ್ನು ಗೌರವಿಸಿ. ನೆನಪಿಡು ರಮೇಶ, ನಾನು ಪುರಾತನ ಕಾಲದಲ್ಲಿ ರಾಕ್ಷಸರನ್ನು ಸಂಹರಿಸಿದ್ದೇನೆ. ಆದರೆ ಈಗಿನ ಕಲಿಯುಗದಲ್ಲಿ ಆ ರಾಕ್ಷಸರು ಹೊರಗಡೆ ಎಲ್ಲಿಯೂ ಇಲ್ಲ. ಅವರು ನಿಮ್ಮೊಳಗೆ ಅಡಗಿದ್ದಾರೆ. ಅತ್ಯಾಸೆ, ಸ್ವಾರ್ಥ, ಅಹಂಕಾರ, ಅಸೂಯೆ ಎಂಬ ರಾಕ್ಷಸರನ್ನು ನೀವೇ ಎಚ್ಚರದಿಂದ ಸಂಹರಿಸಿಕೊಳ್ಳಬೇಕು. ಯಾವಾಗ ನೀವು ಈ ನಾಲ್ಕು ವಿಷಯಗಳಲ್ಲಿ ಪ್ರಕೃತಿಯೊಂದಿಗೆ ಶುದ್ಧವಾಗಿ ಮತ್ತು ಧರ್ಮದೊಂದಿಗೆ ಸತ್ಯವಾಗಿ ಜೀವಿಸಲು ಪ್ರಾರಂಭಿಸುತ್ತೀರೋ, ಆಗಲೇ ಈ ರೋಗ ತಾನಾಗಿಯೇ ಮಾಯವಾಗುತ್ತದೆ. ಆಗ ನೀವು ಪಡೆಯುವ ಆರೋಗ್ಯ, ಶಾಂತಿ ಮತ್ತು ಸಂತೋಷವೇ ನಿಮಗೆ ನಿಜವಾದ Vijayadashami ಎಂದು ದುರ್ಗಾಮಾತೆ ಹೇಳಿ ಅಲ್ಲಿಂದ ಮಾಯವಾದರು. ಮರುದಿನ ಬೆಳಗ್ಗೆ, ಅದು Vijayadashami ಯ ದಿನ. ರಮೇಶನಿಗೆ ನಿದ್ದೆ ಬರಲಿಲ್ಲ. ಆತ ಮುಂಜಾನೆಯೇ ಊರೆಲ್ಲ ಓಡಾಡಿ ತಾನು ರಾತ್ರಿ ನೋಡಿದ ದಿವ್ಯ ದೃಶ್ಯವನ್ನು ಮತ್ತು ದುರ್ಗಾಮಾತೆಯು ನೀಡಿದ ಕಠಿಣವಾದ ಸಂದೇಶವನ್ನು ಎಲ್ಲರಿಗೂ ವಿವರಿಸಿದ. ಮೊದಲಿಗೆ ಯಾರೂ ನಂಬಲಿಲ್ಲ. ಇದು ಕೇವಲ ರಮೇಶನ ಭ್ರಮೆ ಎಂದು ಕೆಲವರು ನಗುತ್ತಿದ್ದರು. ಆದರೆ ರಮೇಶ ಅವರನ್ನು ಕರೆದುಕೊಂಡು ದುರ್ಗಾಮಾತೆ ನಡೆದ ಬೀದಿಗಳ ಕಡೆಗೆ ಹೋದಾಗ ಎಲ್ಲರೂ ಆಶ್ಚರ್ಯಪಟ್ಟರು. ರಾತ್ರಿ ದುರ್ಗಾಮಾತೆ ನಡೆದಿದ್ದ ದಾರಿಯಲ್ಲೆಲ್ಲ ಹಳದಿ ಕುಂಕುಮದ ಹೆಜ್ಜೆಯ ಗುರುತುಗಳು ಸ್ಪಷ್ಟವಾಗಿ, ದಿವ್ಯವಾಗಿ ಕಾಣಿಸುತ್ತಿದ್ದವು. ಆ ದಿವ್ಯ ಹೆಜ್ಜೆ ಗುರುತುಗಳು ಸೂರ್ಯನ ಬೆಳಕಿಗೆ ಮತ್ತಷ್ಟು ಹೊಳೆಯುತ್ತಿದ್ದವು. ಈ ದೃಶ್ಯದಿಂದ ಇಡೀ ಹಿರಣ್ಯಗಿರಿ ಊರಿನ ಜನರು ಭಯಭೀತರಾದರು. ಆ ಹೆಜ್ಜೆ ಗುರುತುಗಳು ದೇವಿಯ ಸಂದೇಶ ನಿಜ ಎಂಬುದಕ್ಕೆ ಸಾಕ್ಷಿಯಾಗಿದ್ದವು. ತಕ್ಷಣವೇ ಎಲ್ಲರಿಗೂ ತಮ್ಮ ತಪ್ಪುಗಳು ಅರ್ಥವಾದವು. ಭೂಮಿಗೆ ವಿಷ ಕೊಟ್ಟಿದ್ದು, ನೀರನ್ನು ಹಾಳು ಮಾಡಿದ್ದು, ಒಬ್ಬರಿಗೊಬ್ಬರು ಪ್ರೀತಿಯಿಂದ ಇರದಿರುವುದು ಎಲ್ಲವೂ ನೆನಪಾಗಿ ಅವರ ಕಣ್ಣುಗಳಲ್ಲಿ ಪಶ್ಚಾತ್ತಾಪದ ನೀರು ತುಂಬಿತು. ಆ ದಿನ ಊರಿನ ಜನರು ವಿಭಿನ್ನ ರೀತಿಯಲ್ಲಿ Vijayadashami ಯನ್ನು ಆಚರಿಸಿದರು. ಅವರು ರಾವಣನ ಪ್ರತಿಕೃತಿಯನ್ನು ಸುಡಲಿಲ್ಲ. ಬದಲಿಗೆ ದುರ್ಗಾಮಾತೆ ಹೇಳಿದಂತೆ ತಮ್ಮ ತಪ್ಪುಗಳ ಪ್ರತೀಕಗಳನ್ನು ಸುಡಲು ನಿರ್ಧರಿಸಿದರು. ಊರಿನ ದೊಡ್ಡ ಬಯಲಿನಲ್ಲಿ ಎಲ್ಲರೂ ಸೇರಿ ರಾಸಾಯನಿಕ ಗೊಬ್ಬರಗಳ ಚೀಲಗಳನ್ನು, ಪ್ಲಾಸ್ಟಿಕ್ಕನ್ನು ಮತ್ತು ಊರಿನ ಎಲ್ಲ ಕಸವನ್ನು ಒಂದೆಡೆ ರಾಶಿ ಹಾಕಿ ಸುಡುತ್ತಾರೆ. ಆ ಬೆಂಕಿಯಲ್ಲಿ ಕೇವಲ ಕಸ ಸುಡಲಿಲ್ಲ. ಅವರು ತಮ್ಮ ಒಳಗಿದ್ದ ಸ್ವಾರ್ಥವನ್ನು ಮತ್ತು ಜಗಳಗಳನ್ನು ಸಹ ಸುಟ್ಟು ಹಾಕಿದರು. ಈ ಕ್ಷಣದಿಂದ ನಾವು ಬದಲಾಗುತ್ತೇವೆ, ದುರ್ಗಾ ಮಾತೆಯ ಮಾತನ್ನು ಪಾಲಿಸುತ್ತೇವೆ ಎಂದು ಎಲ್ಲರೂ ಪ್ರತಿಜ್ಞೆ ಮಾಡುತ್ತಾರೆ. ಪ್ರತಿಜ್ಞೆ ಮಾಡಿದಂತೆ ಮರುದಿನದಿಂದಲೇ ಕೆಲಸ ಆರಂಭವಾಯಿತು. ಊರೆಲ್ಲ ಒಂದಾಯಿತು. ಜಾತಿ ಅಂತಸ್ತು ಮರೆತು ಎಲ್ಲರೂ ಒಟ್ಟಾಗಿ ಕೆರೆಗಳನ್ನು, ನದಿ ಮೂಲಗಳನ್ನು ಶುಚಿಗೊಳಿಸಿದರು. ಕೊಳಕು ನೀರನ್ನು ಹರಿಯಲು ಬಿಟ್ಟು ನೀರು ಶುದ್ಧವಾಗುವಂತೆ ನೋಡಿಕೊಂಡರು. ವಾರದೊಳಗೆ ಸಾವಿರಾರು ಸಸಿಗಳನ್ನು ನೆಟ್ಟು ಊರಿನ ಸುತ್ತಲೂ ಹಸಿರು ಪರಿಸರ ನಿರ್ಮಿಸಿದರು. ರೈತರೆಲ್ಲ ರಾಸಾಯನಿಕ ಬಿಟ್ಟು ಪ್ರಾಕೃತಿಕ ಗೊಬ್ಬರಗಳನ್ನು ಹಾಕುತ್ತಿದ್ದರು. ಆಶ್ಚರ್ಯಕರವಾಗಿ ಕೇವಲ ಒಂದು ವಾರ ಕಳೆಯುವಷ್ಟರಲ್ಲಿ ರೋಗದ ಪ್ರಭಾವ ಕಡಿಮೆಯಾಗಲು ಶುರುವಾಯಿತು. ಮನುಷ್ಯರಲ್ಲಿ ಮತ್ತು ಪ್ರಾಣಿಗಳಲ್ಲಿ ಆ ರೋಗವು ನಿಧಾನವಾಗಿ ಮಾಯವಾಯಿತು. 2 ತಿಂಗಳು ಪೂರ್ತಿಯಾಗುವಷ್ಟರಲ್ಲಿ ಹಿರಣ್ಯಗಿರಿ ಊರೆಲ್ಲ ಮತ್ತೆ ಆರೋಗ್ಯದಿಂದ ಮತ್ತು ಸಂತೋಷದಿಂದ ಇದ್ದರು. ಜನರ ಮುಖದಲ್ಲಿ ನಗು ಮರಳಿ ಬಂದಿತು. ಆ ದಿನದಿಂದ ಹಿರಣ್ಯಗಿರಿ ಜನರಿಗೆ Vijayadashami ಎಂದರೆ ಕೇವಲ ಹಬ್ಬವಾಗಿ ಉಳಿಯಲಿಲ್ಲ. ಅದು ದುರ್ಗಾ ಮಾತೆಯು ತಮಗೆ ನೀಡಿದ ಪುನರ್ಜನ್ಮ. ತಮ್ಮ ಜೀವನ ವಿಧಾನವನ್ನು ಸರಿಪಡಿಸಿಕೊಳ್ಳಬೇಕೆಂದು ದುರ್ಗಾಮಾತೆಯು ಹೇಳಿದ ಪವಿತ್ರ ಎಚ್ಚರಿಕೆಯ ಸಂಕೇತ. ಆ ತಾಯಿಯ ಹೆಜ್ಜೆ ಗುರುತುಗಳು ಅವರಿಗೆ ಎಂದೆಂದಿಗೂ ಧರ್ಮದ ದಾರಿ ತೋರುವ ದೀಪಗಳಾಗಿ ನಿಂತು ಹೋದವು. ಆ ಊರಿನಲ್ಲಿ ಮತ್ತೆ ಯಾರೂ ಕೂಡ ಪ್ರಕೃತಿಯನ್ನು ಹಾಳು ಮಾಡುವ ಅಥವಾ ಸ್ವಾರ್ಥದಿಂದ ಬದುಕುವ ತಪ್ಪು ಮಾಡಲಿಲ್ಲ. ಅವರು ಸತ್ಯ, ಪ್ರೀತಿ ಮತ್ತು ಪ್ರಕೃತಿ ರಕ್ಷಣೆ ಎಂಬ ಹೊಸ ಧರ್ಮವನ್ನು ಪಾಲಿಸಿದರು. ವೀಕ್ಷಕರೇ, ದುರ್ಗಾಮಾತೆಯು ಹಿರಣ್ಯಗಿರಿ ಜನರಿಗೆ ಹೇಳಿದ ಸಂದೇಶ ಬರೀ ಆ ಊರಿಗಲ್ಲ, ಅದು ಇಡೀ ಮಾನವ ಕುಲಕ್ಕೆ ನೀಡಿದ ಎಚ್ಚರಿಕೆ. ಪ್ರಕೃತಿಯನ್ನು ಹಾಳು ಮಾಡಿ ನಮ್ಮ ಸಂಬಂಧಗಳಲ್ಲಿ ವಿಷ ಬೆರೆಸಿ ಬದುಕಿದರೆ ಈ ಜಗತ್ತು ಎಂದಿಗೂ ಶಾಂತಿಯಿಂದ ಇರಲು ಸಾಧ್ಯವಿಲ್ಲ. ನಾವು ಎದುರಿಸುವ ಎಲ್ಲ ಸಮಸ್ಯೆಗಳ ಮೂಲ ನಮ್ಮೊಳಗಿನ ಸ್ವಾರ್ಥ ಮತ್ತು ಅಸೂಯೆ ಆಗಿದೆ. ವೀಕ್ಷಕರೇ, ಭೂಮಿಯನ್ನು ರಕ್ಷಿಸುವ, ನೀರನ್ನು ಉಳಿಸುವ, ಶುದ್ಧ ಗಾಳಿಯನ್ನು ನೀಡುವ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರೀತಿ ಮತ್ತು ನಂಬಿಕೆಯನ್ನು ಹಂಚುವ ದಾರಿಯಲ್ಲಿ ನಡೆಯಿರಿ. ನಿಮ್ಮ ದೇಹ, ಮನಸ್ಸು ಮತ್ತು ಪರಿಸರ ಈ ಮೂರನ್ನು ಶುದ್ಧವಾಗಿ ಇಟ್ಟುಕೊಳ್ಳುವ ಪ್ರತಿಜ್ಞೆ ಮಾಡಿ. ನೀವು ಬದಲಾದರೆ ಜಗತ್ತು ಬದಲಾಗುತ್ತದೆ. ಆ ದುರ್ಗಾ ಮಾತೆಯ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ದುರ್ಗಾ ಮಾತೆ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.